ನಮಸ್ಕಾರಗಳು ಬಂಧು ಮಿತ್ರರೇ. ಹಿಂದಿನ ಒಂದು ಸಂಚಿಕೆಯಲ್ಲಿ ನಾವು ರಾಘವೇಂದ್ರ ತೀರ್ಥರ ಬಿರುದುಗಳನ್ನು ನೋಡಿದೆವು. ಅವರಿಗೆ ತಮ್ಮ ವಿದ್ಯಾಪಾಂಡಿತ್ಯದಲ್ಲಿ ದೊರಕಿದ ಬಿರುದುಗಳು ಮಹಾಭಾಷಾಚಾರ್ಯ ಹಾಗೂ ಭಟ್ಟಾಚಾರ್ಯ ಎಂಬ ಬಿರುದು. ಹಾಗೆ ತಮ್ಮ ಸೋದರ ಅಳಿಯನಿಗೆ ಸನ್ಯಾಸತ್ವ ಸ್ವೀಕರಿಸಿ ಶ್ರೀ ಯದುವೇಂದ್ರ ತೀರ್ಥರೆಂದು ಮರುನಾಮಕರಣ ಮಾಡಿದ್ದನ್ನು ಆಲಿಸಿದೆವು. ಈ ಒಂದು ಸಂಚಿಕೆಯಲ್ಲಿ ನಾವು ಶ್ರೀ ರಾಘವೇಂದ್ರ ತೀರ್ಥರು ಸನ್ಯಾಸತ್ವ ಸ್ವೀಕರಣೆ ಯಾವ ರೀತಿ ಅವರ ಬದುಕನ್ನು ಬದಲಾಯಿಸಿತು ಎಂಬುದನ್ನು ನೋಡೋಣ. ಇನ್ನೂ ಈ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಶ್ರೀ ರಾಘವೇಂದ್ರ ಅವರ ಕೃಪೆಗೆ ಪಾತ್ರರಾಗಿ. ಧನ್ಯವಾದ. ಹೀಗೆ ವೆಂಕಟನಾಥರ ಕೀರ್ತಿ ದಿಕ್ಕು ದಿಕ್ಕುಗಳಿಗೆ ಹಬ್ಬುತ್ತಿರಲು ಶ್ರೀ ಸುಧೀಂದ್ರ ತೀರ್ಥರಿಗೆ ವಯಸ್ಸಾಯಿತು. ಉತ್ತರಾಧಿಕಾರಿಯನ್ನು ಆರಿಸಲು ಅವರು ಆಲೋಚಿಸುತ್ತಿರುವಾಗ ಒಂದು ರಾತ್ರಿ ಸುಧೀಂದ್ರ ತೀರ್ಥರ ಸ್ವಪ್ನದಲ್ಲಿ ಶ್ರೀ ಮೂಲರಾಮಚಂದ್ರ ದೇವರು ಪ್ರತ್ಯಕ್ಷರಾಗಿ, ಹೇ ಸನ್ಯಾಸಿ ಕುಲತಿಲಕ, ನಿನ್ನ ಪೂಜಾರಾಧನೆಯಿಂದ ನಾನು ತೃಪ್ತನಾಗಿರುವೆನು. ನಿನ್ನ ಪ್ರಿಯ ಶಿಷ್ಯ ವೆಂಕಟನಾಥನು ನನ್ನ ಪರಮಭಕ್ತ, ನನ್ನ ಸೇವೆಗಾಗಿಯೇ ಅವತರಿಸಿರುವನು. ಅವನಿಂದ ಬಹಳ ಲೋಕ ಕಲ್ಯಾಣವಾಗಬೇಕಾಗಿದೆ. ಅವನಿಗೆ ಸನ್ಯಾಸಾಶ್ರಮವನ್ನು ಕೊಟ್ಟು ರಾಘವೇಂದ್ರ ಎಂಬ ಹೆಸರನ್ನಿಡು ಎಂದು ಅಪ್ಪಣೆ ಮಾಡಿ ಕಣ್ಮರೆಯಾದನು. ಮತ್ತು ಅದೇ ಕ್ಷಣದಲ್ಲಿ ವೇದವ್ಯಾಸ ದೇವರು ಕೂಡ ಸ್ವಪ್ನದಲ್ಲಿ ದರ್ಶನ ಕೊಟ್ಟು, ನೀನು ಮಾಡುತ್ತಿರುವ ತತ್ವ ಪ್ರಸಾರದಿಂದ ಸಂತೋಷಗೊಂಡಿದ್ದೇವೆ. ವೆಂಕಟನಾಥನು ವೇದಾಂತ ಲೋಕದಲ್ಲಿ ಬೆಳಗಬೇಕಾಗಿದೆ. ಜ್ಞಾನ ಪ್ರಸಾರಕ್ಕಾಗಿಯೇ ಮೀಸಲಾದ ಹಂಸವಂಶದಲ್ಲಿ ಅವನು ಕುಳಿತಾಗ ನಾವು ಸದಾ ಅವನಲ್ಲಿ ಸನ್ನಿಹಿತರಾಗಿರುತ್ತೇವೆ. ಅವನ ಅವತಾರವು ಅದಕ್ಕಾಗಿಯೇ ಆಗಿದೆ. ನೀನು ಆತನಿಗೆ ಸನ್ಯಾಸಾಶ್ರಮವನ್ನು ಕೊಡು ಎಂದು ಸೂಚಿಸಿ ಅದೃಶ್ಯರಾದರು. ಈ ರೀತಿ ಉಭಯ ರೂಪದ ಶ್ರೀಹರಿಯ ಸ್ವಪ್ನ ದರ್ಶನದಿಂದ ಸಂತೋಷಭರಿತರಾಗಿದ್ದ ಶ್ರೀ ಸುಧೀಂದ್ರರಿಗೆ ಶ್ರೀ ಮಧ್ವಾಚಾರ್ಯರು ಕೂಡ ಆಗಲೇ ದರ್ಶನ ಕೊಟ್ಟರು. ಪ್ರೀತಿಯ ಸುಧೀಂದ್ರರೇ, ನಮ್ಮ ವಿದ್ಯಾ ಸಾಮ್ರಾಜ್ಯದಲ್ಲಿ ಪರಮಾಧಿಮಥನ, ಗ್ರಂಥರಚನ, ಪಾಠ ಪ್ರವಚನ, ಸಿದ್ಧಾಂತ ಸ್ಥಾಪನಾದಿಗಳಿಂದ ನಮ್ಮನ್ನು ಬಹಳ ಆನಂದಗೊಳಿಸಿದ್ದೀರಿ. ನಿಮ್ಮ ಶಿಷ್ಯ ವೆಂಕಟನಾಥನು ಈ ಮಹಾಸಾಮ್ರಾಜ್ಯದಲ್ಲಿ ರಾರಾಜಿಸಿ ಅಸದೃಶ ಟೀಕಾ ಟಿಪ್ಪಣಿಗಳಿಂದ ದೈವತ್ವ ಸಿದ್ಧಾಂತವು ಸೂರ್ಯ ಚಂದ್ರರಿರುವವರೆಗೂ ಉಳಿಯುವಂತೆ ಮಾಡಲೆಂದು ಅವತರಿಸಿರುವನು.
ಅವನಿಗೆ ಶೀಘ್ರವಾಗಿ ನೀವು ಸನ್ಯಾಸಾಶ್ರಮವನ್ನು ಕೊಟ್ಟು ವಿದ್ಯಾ ಸಾಮ್ರಾಜ್ಯವನ್ನು ಒಪ್ಪಿಸಿ ಎಂದು ಆಜ್ಞಾಪಿಸಿ ಕಣ್ಮರೆಯಾದರು. ಈ ಸ್ವಪ್ನಾಮೃತವನ್ನು ವೆಂಕಟನಾಥನಿಗೆ ತಿಳಿಸಲು ಆತನು ತಾನು ಆ ಸ್ಥಾನಕ್ಕೆ ಅನರ್ಹನೆಂದು ಸಮ್ಮತಿಸಲಿಲ್ಲ. ಮಹೋನ್ನತವಾದ ವಿದ್ಯಾಸಾಮ್ರಾಜ್ಯದ ಪೀಠಾಧಿಪತ್ಯದಲ್ಲಿ ಕ್ಷುಲ್ಲಕನಾದ ನಾನೆಲ್ಲಿ ಎಂದು ಬಹುವಿನಯ ವಿಧೇಯತೆಗಳಿಂದ ಗುರುಗಳಿಗೆ ಅರಿಕೆ ಮಾಡಿದನು. ನಿನ್ನ ವಿನಯ ವಿಧೇಯತೆಗಳು ಹಾಗೂ ನಮ್ಮ ಆಶೀರ್ವಾದಗಳು ಈ ಪೀಠಾಧಿಪತ್ಯ ನಿರ್ವಹಿಸಲು ನಿನಗೆ ಸಾಮರ್ಥ್ಯವನ್ನು ಕೊಡುವವು ಎಂದು ಗುರುಗಳು ಹೇಳಲು, ಹೆಂಡತಿ ಇನ್ನೂ ಚಿಕ್ಕವಳು, ಮಗನಿಗೆ ಉಪನಯನ ಕೂಡ ಮಾಡಿಲ್ಲ, ಆದ್ದರಿಂದ ನಾನು ಸನ್ಯಾಸಿಯಾಗಲಾರೆ ಎಂದು ವೆಂಕಟ ಭಟ್ಟರು ನಿರಾಕರಿಸಿ ಮನೆಗೆ ತೆರಳಿದರು. ಆದರೆ ಅವರಿಗೆ ಸನ್ಯಾಸವೆಂಬುದು ವಿಧಿ ಬರಹವಾಗಿರುವಾಗ ಯಾರು ತಾನು ತಪ್ಪಿಸಲು ಸಾಧ್ಯ? ಗುರುಗಳು ಹೇಳಿದ್ದನ್ನೇ ಚಿಂತಿಸುತ್ತಾ ಮುಗ್ಧತೆಯಿಂದ ಮಲಗಿದ ಪತ್ನಿ ಸರಸ್ವತಿಯ ಮುಖವನ್ನು ನೋಡುತ್ತಾ ಬಹಳ ಹೊರಳಾಡಿ ನಿದ್ರೆಗೆ ಒಳಗಾದ ಶ್ರೀ ವೆಂಕಟನಾಥರು ಬೆಳಗಿನ ಜಾವದ ಬ್ರಾಹ್ಮಿ ಮುಹೂರ್ತದಲ್ಲಿ ದಿವ್ಯವಾದ ಕನಸಿನಲ್ಲಿ ಪ್ರತ್ಯಕ್ಷವಾಗಿಯೇ ಕಂಡಂತೆ ಸ್ವಚ್ಛವಾದ ಮನೋಹರವಾದ ಒಂದು ದೃಶ್ಯ ಕಂಡರು. ಆ ದಿವ್ಯವಾದ ಕನಸಲ್ಲಿ ಸಕಲ ವಿದ್ಯೆಗಳಿಗೂ ಅಧಿದೇವತೆಯಾದ ವಿದ್ಯಾದೇವಿಯೇ ಪ್ರತ್ಯಕ್ಷಳಾಗಿ, ನಾನು ವೇದವ್ಯಾಸರಿಂದ ಉತ್ಪನ್ನಳಾದ ಆನಂದ ತೀರ್ಥರ ಪ್ರಿಯೆಯಾದ ವಿದ್ಯಾಲಕ್ಷ್ಮಿಯು. ಈಗ ವಿದ್ಯಾಸಂಸ್ಥಾನಕ್ಕೆ ನಿನ್ನ ಬಿಟ್ಟು ಅನ್ಯರು ಯೋಗ್ಯರಿಲ್ಲ. ಸನ್ಯಾಸಿಗಳೇ ಮೂಲರಾಮನನ್ನು ಪೂಜಿಸಲು ಅರ್ಹರು. ಅಂತಹ ಸನ್ಯಾಸಿಗಳಲ್ಲಿ ನನ್ನ ವಾಸ. ನೀನು ಒಂದು ವೇಳೆ ಸನ್ಯಾಸ ಸ್ವೀಕರಿಸದಿದ್ದರೆ ವಿದ್ಯಾದೇವಿಯಾದ ನನ್ನ ಪರಿಸ್ಥಿತಿ ಗಂಭೀರವಾಗಿ ಎಲ್ಲವೂ ಅದ್ವೈತಮಯವಾಗುವುದು. ಜನರಲ್ಲಿ ಧರ್ಮದಲ್ಲಿ ನಿಷ್ಠೆ ತಪ್ಪುವುದು. ನಿನ್ನನ್ನು ಆಶ್ರಯಿಸಿದ ನಾನು ಸ್ವಪ್ನದಲ್ಲೂ ಬೇರೆ ಸನ್ಯಾಸಿಯನ್ನು ಸ್ಮರಿಸುವುದಿಲ್ಲ. ನೀನೇ ಪೀಠಾಧಿಪತಿಯಾಗಿ ಅನೇಕ ಗ್ರಂಥಗಳನ್ನು ರಚಿಸಿ ತತ್ವಮಾರ್ಗ ಬೋಧಿಸಿ ಮತ್ತು ಶ್ರೀಹರಿಯ ಅಸ್ತಿತ್ವವನ್ನು ಮಹಿಮಾ ಪ್ರದರ್ಶನ ಮೂಲಕ ಜನರಲ್ಲಿ ತಿಳಿಸಬೇಕು ಎಂದು ಅಪ್ಪಣೆ ಮಾಡಿ ಕಿವಿಯಲ್ಲಿ ಮಂತ್ರೋಪದೇಶ ಮಾಡಿದಳು. ಆಚಾರ್ಯರು, ದೇವಿ ಅನುಗ್ರಹಿತವಾದೆ, ನಿನ್ನ ಅಪ್ಪಣೆಯಂತೆ ವರ್ತಿಸುತ್ತೇನೆ ಎಂದು ಹೇಳುತ್ತಿದ್ದಂತೆಯೇ ವಿದ್ಯಾದೇವಿಯು ಅದೃಶ್ಯಳಾದಳು.
ಮಂಚದಿಂದ ಇಳಿದ ಆಚಾರ್ಯರು ಪತ್ನಿಯ ಮುಖ ನೋಡಿದರು. ಹೃದಯ ಕರಗಿತು. ತತ್ವಶಾಸ್ತ್ರದಲ್ಲಿ ಆಳವಾದ ಜ್ಞಾನವುಳ್ಳ ವೆಂಕಟನಾಥರಿಗೆ ಭಾರ್ಯ ಪುತ್ರಾದಿ ಸಂಸಾರ ಸುಖ ಕ್ಷಣಭಂಗುರವೆಂದು ಗೊತ್ತಿದ್ದರೂ ತಾನು ಸನ್ಯಾಸಿಯಾದರೆ ಹೆಂಡತಿ ಮಕ್ಕಳ ಪರಿಸ್ಥಿತಿ ಗಂಭೀರವಾಗುವುದೆಂದು ಚಿಂತೆ ಕಾಡಿತು. ಭಗವತ್ ಸಂಕಲ್ಪ, ವಾಗ್ದೇವಿಯ ಆಜ್ಞೆ, ಕರ್ತವ್ಯದ ಕರೆಗಳಿಂದಾಗಿ ಲೋಕ ಕಲ್ಯಾಣಕ್ಕಾಗಿಯೂ ಭಾರ್ಯೆಯ ತ್ಯಾಗ ಅನಿವಾರ್ಯವೆಂದು ನಿಶ್ಚಯಿಸಿದರು. ಇದು ಶ್ರೀಹರಿಯ ಇಚ್ಛೆ ಎಂದು ತಿಳಿದ ಆಚಾರ್ಯರು ಶ್ರೀಗಳವರಲ್ಲಿಗೆ ಬಂದು, ಗುರುಗಳೇ, ನಿನ್ನೆ ತಮ್ಮ ಆಜ್ಞೆಯನ್ನು ಮೀರಿ ಉಪದೇಶವನ್ನು ನಿರ್ಲಕ್ಷಿಸಿ ಮನೆಗೆ ಹೋಗಿ ನಿಮಗೆ ನೋವನ್ನುಂಟು ಮಾಡಿದೆ, ಕ್ಷಮಿಸಬೇಕು ಎಂದು ಪ್ರಾರ್ಥಿಸಿ ರಾತ್ರಿ ಕಂಡ ಸ್ವಪ್ನ ವಿಚಾರವನ್ನು ತಿಳಿಸಿ ಸನ್ಯಾಸಕ್ಕೆ ಸಿದ್ಧನಾಗಿದ್ದೇನೆಂದು ಅರುಹಿದರು. ಅವರ ಸನ್ಯಾಸಕ್ಕೆ ಒಪ್ಪಿದ ವಿಚಾರದಿಂದ ಆಶ್ಚರ್ಯ ಹೊಂದಿದ ಶ್ರೀಗಳವರು, ಆಚಾರ್ಯ, ನೀವು ಯಾವ ತಪ್ಪು ಮಾಡಿಲ್ಲ. ತಾರುಣ್ಯದಲ್ಲಿ ಅನುಕೂಲವಾದ ಸಂಸಾರ ಹೊಂದಿದವರಂತೆಯೇ ವರ್ತಿಸಿದ್ದೀರಿ. ವೇದಾಂತ ಸಾಮ್ರಾಜ್ಯದಂತಹ ಮಹಾಪ್ರಲೋಭನೆಯು ನಿಮ್ಮ ಮನಸ್ಸನ್ನು ವಿಚಲಿತ ಮಾಡಲಿಲ್ಲ. ನೀವು ಧೀರರು, ಪ್ರಾಮಾಣಿಕರು, ನಿಷ್ಪೃಹೃದಯದವರು. ನಮಗೇನು ಮನಸ್ಸಿನಲ್ಲಿ ಶ್ರೀಮೂಲರಾಮನ ಆಜ್ಞೆ ನೆರವೇರಿಸಲಾಗಲಿಲ್ಲವೆಂದು ಸ್ವಲ್ಪ ಬೇಸರವಾಯಿತು ನಿಜ. ಆದರೆ ಶ್ರೀಹರಿ ಚಿತ್ತಕ್ಕೆ ಬಂದಿರುವಾಗ ಯಾರೇನು ಮಾಡಲು ಸಾಧ್ಯ? ನೀವಿಂತಹ ಯೋಗ್ಯತೆಯುಳ್ಳವರೆಂದೇ ನಮ್ಮ ಗುರುಗಳು ಶ್ರೀಮೂಲರಾಮ, ವೇದವ್ಯಾಸರು, ಮಧ್ವಾಚಾರ್ಯರು ನೀವೇ ಈ ಮಹಾಪೀಠಕ್ಕೆ ಉತ್ತರಾಧಿಕಾರಿಯಾಗಲು ಅರ್ಹರೆಂದು ಹೇಳಿದ್ದು ಅಚ್ಚರಿಯೇನಿಲ್ಲ. ಇಂದಿಗೆ ನಮ್ಮ ಚಿಂತೆ ಪರಿಹಾರವಾಯಿತು. ಆಚಾರ್ಯ, ಮೊದಲು ನಿಮ್ಮ ಮಗನ ಉಪನಯನವನ್ನು ನೆರವೇರಿಸಿ. ಉಪನಯನದ ಸಮಸ್ತ ವ್ಯವಸ್ಥೆಯನ್ನು ಶ್ರೀಮಠದಿಂದ ಮಾಡಿಸುತ್ತೇವೆ. ಆಶ್ರಮದ ವಿಚಾರ ರಹಸ್ಯವಾಗಿರಲಿ. ಉಪನಯನದ ಮೇಲೆ ಪತ್ನಿ ಪುತ್ರರೊಡನೆ ಆಶ್ರಮವಾಗುವವರೆಗೂ ಸಂತೋಷದಿಂದ ಕಾಲ ಕಳೆಯಿರಿ ಎಂದು ಅಪ್ಪಣೆ ಮಾಡಿದರು. ಆಗ ಮನೆಗೆ ಬಂದು ವೆಂಕಟನಾಥರು ಉಪನಯನ ಮಾಡಲು ಶ್ರೀಗಳರ ಅಪ್ಪಣೆಯನ್ನು ಪಡೆದು ಪತ್ನಿ ಸರಸ್ವತಿಗೆ ತಿಳಿಸಿದರು. ನಾನು ಕೂಡ ಬಹುದಿನಗಳಿಂದ ಮಗನ ಉಪನಯನದ ಬಗ್ಗೆ ಅನೇಕ ಬಾರಿ ನಿಮಗೆ ವಿಜ್ಞಾಪಿಸಿದ್ದೆ. ಈಗ ಆ ಸಮಯ ಒದಗಿ ಬಂದಿತ್ತು ಅಲ್ಲವೇ? ಇರುವ ಒಬ್ಬನೇ ಮಗನಾದ ಚಿರಂಜೀವಿ ಲಕ್ಷ್ಮೀನಾರಾಯಣಿಗೆ ವೈಭವಪೂತವಾಗಿ ಉಪನಯನ ಮಾಡೋಣ ಎಂದು ಸಂಭ್ರಮದಿಂದ ಮುಂದಿನ ಕಾರ್ಯಗಳಲ್ಲಿ ಪತ್ನಿ ಕೂಡ ತೊಡಗಿದರು.
ಬಂಧು ಬಳಗವೆಲ್ಲ ಆಹ್ವಾನಿಸಿದರು. ಶುಭ ಮುಹೂರ್ತದಲ್ಲಿ ಕುಮಾರನಿಗೆ ಬ್ರಹ್ಮೋಪದೇಶ ಮಾಡಿದರು. ಆ ಸಮಾರಂಭಕ್ಕೆ ಬಂದ ಶ್ರೀ ಸುಧೀಂದ್ರ ಗುರುಗಳನ್ನು ಸ್ವಾಗತಿಸಿ ಕರೆತಂದು ಪೀಠದಲ್ಲಿ ಕುಳ್ಳರಿಸಿ ಆಚಾರ್ಯರು ಚಿರಂಜೀವಿ ಲಕ್ಷ್ಮೀನಾರಾಯಣನಿಂದ ಪಾದಪೂಜೆ ಮಾಡಿಸಿದರು. ಆಗ ಶ್ರೀಗಳವರು ಅವರಿಂದ ಪಾದಪೂಜೆ ಸ್ವೀಕರಿಸಿ ಮುದ್ರಾಧಾರಣ ಮಾಡಿ ವಟುವಿಗೆ ಗುರು ಉಪದೇಶ ಮಾಡಿದರು. ಹೀಗೆ ಪುತ್ರನ ಉಪನಯನದ ಮರುದಿನ ಸರಸ್ವತಮ್ಮನವರು ಶ್ರೀಮಠಕ್ಕೆ ಹೋಗಿ ಬರುವಾಗ ವೆಂಕಟನಾಥವರಿಗೆ ಸನ್ಯಾಸವಾಗುವುದಂತೆ, ಅದಕ್ಕಾಗಿ ಮಗನಿಗೆ ಮುಂಜೀವೆ ಮಾಡಿದರಂತೆ ಎಂದು ಜನ ಆಡಿಕೊಳ್ಳುವ ಮಾತು ಅವರ ಕಿವಿಗೆ ಬಿತ್ತು. ಇದು ಅವರಿಗೆ ಹೃದಯ ಕಿವಿಗಳಿಗೆ ಶೂಲ ಎರಿದಂತಾಯಿತು. ಕರಳು ಕತ್ತರಿಸಿ ಬಂತು. ದುಃಖ ಉಕ್ಕಿ ಹರಿಯಿತು. ಬಂದವರಿಗೆಲ್ಲ ಉಡುಗೊರೆಗಳನ್ನು ಕಳುಹಿಸಿ ವೆಂಕಟನಾಥರು ಅಕ್ಕ, ಭಾವ, ಅಣ್ಣ, ಅತ್ತಿಗೆಯರ ಮುಂದೆ ಶ್ರೀ ಸುಧೀಂದ್ರ ಗುರುಗಳ ಆಶ್ರಮವನ್ನು ಕೊಟ್ಟು ಉತ್ತರಾಧಿಕಾರಿಯನ್ನಾಗಿ ಮಾಡಿಕೊಳ್ಳಲಿರುವ ವಿಚಾರವನ್ನು ವಿಶದವಾಗಿ ತಿಳಿಸುವ ಮಗನ ಯೋಗಕ್ಷೇಮವನ್ನು ಅವರಿಗೆ ಒಪ್ಪಿಸಿದರು. ಅದನ್ನು ಕೇಳಿ ಎಲ್ಲರಿಗೂ ಆನಂದಾಶ್ಚರ್ಯಗಳುಂಟಾದವು. ಅಣ್ಣ ಭಾವಂದಿರು, ವೆಂಕಟನಾಥ ನಿನ್ನಂತಹ ಭಾಗ್ಯಶಾಲಿ, ಈ ವಿಚಾರವನ್ನು ಶ್ರೀ ವಿಜಯೇಂದ್ರರು ಮತ್ತು ಅಪ್ಪ ಹೇಳುತ್ತಿದ್ದುದು ನಿಜವಾಯಿತು. ಅಕ್ಕ ವೆಂಕಟಾಂಬೆ ಕೂಡ ಸಂತೋಷಪಟ್ಟಳು. ಅದೆಲ್ಲ ಸರಿ ವೆಂಕಟನಾಥ, ನಿನ್ನ ಪತ್ನಿಯ ವಿಚಾರವೇನು? ಅವಳಿಂದ ಇದನ್ನು ಸಹಿಸಲಾರರು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಃ ಕಲ್ಪವೃಕ್ಷಾಯ ನಮತಃ ಕಾಮಧೇನವೇ.
ಅವಳಿನ್ನೂ 23 ವರ್ಷದ ಸಣ್ಣ ಹುಡುಗಿ. ಅವಳ ಪತಿ ಭಕ್ತಿ, ನಿನ್ನನ್ನೇ ನಂಬಿ ನಿನ್ನಲ್ಲಿಟ್ಟಿರುವ ಪ್ರೇಮ ಬಾಯಿಯಿಂದ ಹೇಳಲು ಸಾಧ್ಯವಿಲ್ಲ.
ಧನ್ಯವಾದಗಳು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಃ ಕಲ್ಪವೃಕ್ಷಾಯ ನಮತಃ ಕಾಮಧೇನವೇ.
ಅವಳು ನಿನ್ನ ವಿಯೋಗವನ್ನು ಸಹಿಸಲಾರಳು ಎಂದಳು. ಆಗ ವೆಂಕಟನಾಥರು, ಅಕ್ಕ, ನೀವೆಲ್ಲ ಅವಳ ಮನವೊಲಿಸಿ ಆಶ್ರಮಕ್ಕೆ ಅಪ್ಪಣೆ ಕೊಡಿಸಬೇಕು ಎನ್ನಲು, ಛೇ ಛೇ, ಈ ಕಾರ್ಯ ನಮ್ಮಿಂದಾಗದು, ಅದು ನಿನ್ನ ಕರ್ತವ್ಯ ಧರ್ಮ ಎಂದರು.
ಧನ್ಯವಾದಗಳು.
ಸರಿ, ನಾನೇ ಪ್ರಯತ್ನಿಸುತ್ತೇನೆ. ನಾಳೆಯೇ ನಾವು ತಂಜಾವೂರಿಗೆ ಶ್ರೀಗಳ ಜೊತೆ ಹೊರಡಬೇಕು. ಭಾವ, ನೀವು ನನ್ನೊಂದಿಗಿರಬೇಕು. ಅಣ್ಣ, ಅತ್ತಿಗೆ, ನೀವು ಇಲ್ಲಿದ್ದು ಲಕ್ಷ್ಮೀನಾರಾಯಣನ್ನು ಮತ್ತು ಸರಸ್ವತಿಯನ್ನು ಸಂಭಾಳಿಸಬೇಕು. ನೀವು ನನಗೆ ಸನ್ಯಾಸಿಯಾಗಲು ಅನುಮತಿ ಕೊಟ್ಟು ಆಶೀರ್ವದಿಸಿದರೆ ಹಿರಿಯರಿಗೆ ನಮಸ್ಕರಿಸಿದರು. ಎಲ್ಲರೂ ಆಚಾರ್ಯರನ್ನು ತಬ್ಬಿಕೊಂಡು ನಿಶ್ಚಿಂತೆಯಿಂದ ಇರುವಂತೆ ಹೇಳಿದರು. ಆಗ ಪತ್ನಿಯ ಮನವೊಲಿಸಲು ವೆಂಕಟನಾಥ ಮುಂದಾದರು. ವಿಷಯವನ್ನು ತಿಳಿದಿದ್ದ ಸರಸ್ವತಿಯು ಕಳೆಗುಂದಿದ ಮುಖವನ್ನು ನೋಡಿದರು. ಕನಿಕರದಿಂದ ಮುಂಗುರುಳನ್ನು ನಿವಾರಿಸುತ್ತಾ, ಸರಸ್ವತಿ ಎಂದು ಮೆಲ್ಲನೆ ನುಡಿದರು. ನನ್ನದೊಂದು ಮಾತು ನಡೆಸಿಕೊಡುವೆಯಾ ಎಂದರು. ನಿಮ್ಮ ಚರಣದಾಸಿಗೆ ಅಪ್ಪಣೆ ಮಾಡಿ, ನಿಮ್ಮನ್ನು ಬಿಟ್ಟು ನನಗೇನಿದೆ ಎಂದಳು. ಆಗ ಸ್ವಲ್ಪ ಧೈರ್ಯ ತಂದುಕೊಂಡು ಗುರುಗಳು ಕರೆಯುತ್ತಿದ್ದು ತಾವು ಆಗದೆಂದು ಮನೆಗೆ ಬಂದದ್ದು, ಸ್ವಪ್ನದಲ್ಲಿ ಸರಸ್ವತಿ ಪ್ರತ್ಯಕ್ಷಳಾಗಿ ಆಜ್ಞೆ ಮಾಡಿದ್ದು ಎಲ್ಲವನ್ನು ಸಾದ್ಯಂತವಾಗಿ ಹೇಳಿದರು. ಆದ್ದರಿಂದ ಆಶ್ರಮಕ್ಕೆ ನಿನ್ನ ಅನುಮತಿ ಬೇಕಾಗಿದೆ ಎಂದರು. ಆ ಸನ್ಯಾಸವೇ ಎನ್ನುತ್ತಾ ದಪ್ಪನೆ ಆಕೆ ಎಚ್ಚರ ತಪ್ಪಿದರು. ತಕ್ಷಣ ಸಂಭಾಳಿಸಿಕೊಂಡು ಕಣ್ಣೀರಿಡುತ್ತಾ ಕುಳಿತರು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಃ ಕಲ್ಪವೃಕ್ಷಾಯ ನಮತಃ ಕಾಮಧೇನು. ಧನ್ಯವಾದಗಳು.